ಎಲ್ಲರಿಗೂ ನಮಸ್ಕಾರ ರೀ. ಆ, ನಾವು ಇಷ್ಟು ದಿನ ಕಮಲಕ್ಕನ ಮನೆ ಕತೆ ಅಂತಂದು ಆ, ಒಂದು ಸಂಚಿಕೆಗಳನ್ನು ಹಾಕ್ತಿದ್ದೆ ನಾನು. ಇನ್ನು ಮುಂದೆ ಅದನ್ನೂ ಹಾಕ್ತೀನಿ. ಇನ್ನೊಂದು ಕಥೆಯನ್ನು ಹಾಕ್ಬೇಕಂತ ನಾನು ಅನ್ಕೊಂಡಿನಿ. ಮನೆತನ ಅಂತಂದು ಕುಟುಂಬದ ಕತೆ ಇದು. ಇಬ್ಬರು ಸಸ್ತಾರ್ರಿ ನನಗೆ. ನಮ್ಮ ಮನೆಯವರು, ನನಗಿಬ್ಬರು ಗಂಡು ಮಕ್ಕಳು ರೀ. ಈಗ ಒಬ್ಬೊಬ್ಬರನ್ನ ಪರಿಚಯ ಮಾಡ್ತೀನಿ. ಇವರು ನಮ್ಮ ಗೌಡ್ರಿ. ನಾವು ಗಂಡನ ಹೆಸರು ಹೇಳಂಗಿಲ್ರಿ, ಹಂಗಾಗಿ ಗೌಡ್ರ ಗೌಡ್ರ ಅಂತೇವ್ರಿ. ಆ, ಸ- ದೊಡ್ಡ ಸೊಸೆ ಹೆಸರು ಗಂಗಾರಿ, ಸಣ್ಣ ಸೊಸೆ ಹೆಸರು ಗೌರಿ ರೀ. ದೊಡ್ಡ ಮಗನ ಹೆಸರು ಸುರೇಶ, ಸಣ್ಣ ಮಗನ ಹೆಸರು ರಮೇಶ ರೀ. ಆ, ನೀವು ಈ ಕತೆ ಒಳಗ ಏನೇನ್ ನೋಡ್ತೀರಂದ್ರ, ದಿನನಿತ್ಯ ಆ, ಜೀವನದಾಗ ಅತ್ತಿ ಸೊಸ್ತಾರ ಹೆಂಗಿರ್ತಾರ, ಮತ್ತ ಅತ್ತಿ ಸೊಸ್ತಾರನ್ನ ಹೆಂಗ್ ನಡೆಸ್ಕೊಂತಾಳ, ಸೊಸ್ತಾರ ಹೆಂಗ್ ಅತ್ತಿ ಜೊತೆ ಇರ್ತಾರ, ಮಕ್ಳು ಹೆಂಗಿರ್ತಾರ, ಗಂಡ ಹೆಂಡತಿ ಸ್ಟೋರಿ ಹೆಂಗಿರ್ತೈತಿ, ಆಮೇಲೆ ಒಟ್ಟು ಒಂದು ತುಂಬ ಕುಟುಂಬ ಹೆಂಗಿರ್ತೈತಿ ಅನ್ನೋದು ಈ ಕಥೆಯೊಳಗ ನಿಮಗೆ ನೋಡ್ತಾ ಹೋಗ್ತೀರಿ. ದಯವಿಟ್ಟು ಈ ಕಮಲಕ್ಕನ ಮನೆ ಕತೆಗೆ ಹೆಂಗೆ ನೀವು ಸಪೋರ್ಟ್ ಮಾಡಿರಲ್ಲ, ಇನ್ನು ಮುಂದೆ ಮನೆತನದ ಆ, ಕೌಟುಂಬಿಕ ಒಂದು ಕತೆ ದಿನನಿತ್ಯನ ಹಾಕ್ತಾ ಹೋಗ್ತೀನಿ. ಇದಕ್ಕೂ ನೀವು ಸಪೋರ್ಟ್ ಮಾಡಿ ನಮಗೆ ಹರಸಿ ಹರಸಿ ಹಾರೈಸ್ಬೇಕಂತ ನಾ ಕೇಳಾಕತ್ತೀನಿ ರೀ. ಧನ್ಯವಾದಗಳು. ಆ, ಇನ್ನೊಂದ್ರಿ, ಈಗ ನೀವು ಆ, ಕಮಲಕ್ಕನ ಮನೆ ಕತೆ ಹೆಂಗೆ ನೋಡ್ತೀರಲ್ಲ, ಈಗ ಮನೆತನದ ಒಂದು ನಾನು ಕೌಟುಂಬಿಕ ಕತೆ ಹಾಕ್ಬೇಕನ್ನಕತ್ತೀನಿ. ನಿಮಗೆ ಇಷ್ಟ ಆಗ್ಬೇಕ್ರಿ, ಮೊದಲೇ ನೋಡುವವರೆಗೆ ಅದು ಇಷ್ಟ ಆಗ್ಬೇಕು. ಮನೆತನದ ಆ, ಕತೆ ನೀವು ಹಾಕ್ರಿ ಅಂತಂದು ನಂಗೆ ಕಮೆಂಟ್ ಮಾಡ್ರಿ. ಇಲ್ಲತ್ತಂದ್ರೆ ನೀವು ಎಷ್ಟು ಹೆಚ್ಚು ಹೆಚ್ಚು ಲೈಕ್ಸ್ ಕೊಡ್ತೀರಲ್ಲ, ಅದ್ರ ಮ್ಯಾಗ ನನ್ನ ಏ, ನಮ್ಮ ನಮ್ಮ ಸಬ್ಸ್ಕ್ರೈಬರಿಗೆ ಮತ್ತು ನಮ್ಮ ಯೂಟ್ಯೂಬ್ ಕುಟು ಕುಟುಂಬಕ್ಕೆ ಇಷ್ಟ ಆಗೈತೆ ಇಲ್ಲ ಅನ್ನೋದು ನನಗೆ ಗೊತ್ತಾಗತ್ತೆ. ನೀವು ಲೈಕ್ಸ್ ಹೆಚ್ಚಿಗೆ ಲೈಕ್ಸ್ ಬಂದು ಅಂದ್ರೆ ನಮ್ಮ ಮನೆತನ ಆ, ಇದನ್ನ ಕ- ಸಂಚಿಕೆಯನ್ನ ಹಾಕ್ತಾ ಹೋಗ್ತೀನಿ. ಇಲ್ಲತ್ತಂದ್ರೆ ನೀವು ಕಮೆಂಟ್ ಮಾಡ್ರಿ ಮತ್ತು ಲೈಕ್ಸ್ ಹೆಚ್ಚು ಲೈಕ್ಸ್ ಏನಾರ ಬಂದು ಅಂದ್ರಿ ನಾನು ಹಾಕ್ತಾ ಹೋಗ್ತೀನಿ. ಆ, ಧನ್ಯವಾದಗಳು.